ರಾಗಿ ಹಲ್ವಾ ಅಂತ ಹೇಳ್ಬೋದು, ರಾಗಿ ಆಲ್ಬಾಯಿ ಅಂತ ಸಹ ತುಂಬ ಹಳೇ ಕಾಲದ ಒಂದು ತಿನಿಸಿದು, ತುಂಬ ಆರೋಗ್ಯ ಅಂತ ಹೇಳ್ಬೋದು. ಮಕ್ಕಳಿಗಾಗಲಿ ವಯಸ್ಸಾದವ್ರಿಗಾಗಲಿ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ಬೋದು. ಬೆಲ್ಲ ಬಳಸಿದ್ದೀನಿ. ರಾಗಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಮಕ್ಳಿಗಂತೂ ಸಿಕ್ಕಾಪಟ್ಟೆ ಪ್ರಿಯ ಆಗುತ್ತೆ. ತುಂಬ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಮಾಡಿರುವಂತಹ ರಾಗಿ ಹಲ್ವಾ ಹೇಗೆ ಬಂದಿದೆ ಕಟ್ ಮಾಡ್ತೀನಿ, ಆ ನಂತರ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹೇಗೆಲ್ಲ ನಾನು ಮಾಡಿದೆ, ರುಬ್ಬೋದು ಬೇಡ, ನೆನೆಸೋದು ಬೇಡ, ಸುಲಭವಾಗಿ ರಾಗಿ ಹಲ್ವಾನ ಮಾಡಬಹುದು. ಆ ವಿಡಿಯೋನ ಈಗ ನಿಮಗೆ ಮುಂದೆ ತೋರಿಸ್ತೀನಿ. ಫಸ್ಟು ರೆಡಿಯಾಗಿರೋದನ್ನು ಕಟ್ ಮಾಡೋಣ ಬನ್ನಿ, ಹೇಗೆ ಬಂದಿದೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಕಟ್ ಮಾಡ್ತೀನಿ. ಜಾಕಿ, ನೀನು Video ಮಾಡು, ನಾನು ಕಟ್ ಮಾಡೋಣ.
ನೋಡ್ತಾ ಇದ್ದೀರಲ್ಲ, ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ವಾ? ತಿನ್ನೋಕ್ಕೂ ಅಷ್ಟೇ ಸೂಪರಾಗಿದೆ. ಮಾಡಿ ಒಂದು ಸಲ ಟ್ರೈ ಮಾಡಿ. ಅಂದರೆ ರಾಗಿ ಗೋಧಿನ ನೆನೆಸಿ ಹಾಲ್ಬಾಯಿ ಮಾಡ್ತಾರೆ. ನಾನು ಹಿಟ್ಟಿಂದ, ಅಂದರೆ ರಾಗಿ ಹಿಟ್ಟಿಂದ ಮಾಡಿದ್ದೀನಿ, ನೆನೆಸೂ ಇಲ್ಲ ರುಬ್ಬೂ ಇಲ್ಲ, ಹಾಗೆ ಸುಲಭವಾಗಿ ಮಾಡ್ಕೋಬಹುದು ಅಂತ ಹೇಳಿ ಮಾಡಿದ್ದೀನಿ. ನೋಡ್ತಾ ಇದ್ದೀರಿ ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಅನಿಸ್ತಾ ಇದೆ. ಟೇಸ್ಟ್ ಅಂತೂ A1 ಆಗಿ ಬಂದಿತ್ತು. ಮಕ್ಕಳೆಲ್ಲರೂ ಕೂಡ ಇಷ್ಟಪಟ್ಟರು. ಸ್ವಲ್ಪ ಹೊತ್ತಿಗೆ ಒಂದು ಪೀಸು ಇಲ್ಲ, ಪೂರ್ತಿ ಖಾಲಿ ಮಾಡಿಕೊಟ್ರು ಪ್ಲೇಟನ್ನು, ಇಷ್ಟಪಟ್ಟರು. ನಾನು ತಿಂದೆ 2 ಪೀಸು. ಸಕ್ಕ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಹೇಗೆ ಮಾಡಿದೆ, ರಾಗಿ ಹಿಟ್ಟಿಂದ ಹೇಗೆ ಮಾಡಬಹುದು. ಈಗ ರಾಗಿ ರಾತ್ರಿ ನೆನೆಸಿ ಬೆಳಗ್ಗೆ ರುಬ್ಬಿ ಅದನ್ನು ಸೋಸ್ಕೊಂಡೆಲ್ಲ ಮಾಡ್ತೀವಲ್ವ, ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಅದಕ್ಕೆ ಮುಂಚಿತವಾಗಿ ಇವತ್ತೊಂದು ಗೊಡ್ಡುಗಾರ ಅಂತ ಮಾಡ್ಕೊಂಡಿದ್ದೆ. ಅಂದರೆ ಉಪ್ಸಾರು ಖಾರ ಅಂತ ಕೂಡ ಹೇಳ್ತಾರೆ. ರವೆ ರೊಟ್ಟಿಗೆ ಕಲಸಿಟ್ಟಿದ್ದೀನಿ, ಅದಕ್ಕೆ ಖಾರ ಮಾಡ್ಕೊಳ್ಳೋಣ. ಚಳಿ ಇದೆಯಲ್ವಾ, ಚಳಿಗೆ ಈ ಥರ ಖಾರ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ಸಕ್ಕ ಟೇಸ್ಟ್ ಕೊಡುತ್ತೆ. ನೋಡ್ತಾ ಇದ್ದೀರಿ, ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಅಂದರೆ ಒಂದು 6 ಖಾರ ಮೆಣಸಿನ್ಕಾಯಿ, ಒಂದು 7-8 ಖಾರ ಮೆಣಸಿನ್ಕಾಯಿ, ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ತಗೊಂಡು ಡ್ರೈ ಆಗಿ ಹುರ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಾಡಿರ್ತೀರ. ಉಪ್ಸಾರು ಖಾರ ಅಂತ ಹೇಳ್ತಾರೆ, ಗೊಡ್ಗಾರ ಅಂತ ಕೂಡ ಹೇಳ್ತಾರೆ. ರೊಟ್ಟಿಗೆ, ಚಪಾತಿಗೆ, ಬಿಸಿ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ನನಗೆ ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ರವೆ ರೊಟ್ಟಿ ಕಲಸಿಟ್ಟಿದ್ದೆ. ಅದಕ್ಕೆ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿನ್ಬೋದು, ಮೊಸರು ಹಾಕ್ಕೊಂಡು ಸಹ ತಿನ್ನಬಹುದು. ಚೆನ್ನಾಗಿ ಡ್ರೈ ಆಗಿ ಹುರ್ಕೊಂಡಿದ್ದೀನಿ, ಯಾವುದೇ ಎಣ್ಣೆ ತುಪ್ಪ ಬಳಸಿಲ್ಲ, ಹಾಗೆ ಹುರಿದಿರುವಂಥದ್ದು. ಸೀಸೋದು ಬೇಡ, ಅಂದರೆ ಕಪ್ಪು ಮಾಡ್ಕೋಬಾರ್ದು, ಕಡಿಮೆ ಉರಿಲಿ ಹುರ್ಕೋಬೇಕು.
ಅದೇ ಬಾಣಲಿಲಿ ನಾನಿವಾಗ 1-2 ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಣಸನ್ನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಬಿಡಿಸಿರುವಂಥದ್ದನ್ನು ಹಾಕ್ಕೊಳ್ತೀನಿ. ಅದನ್ನು ಕೂಡ ಹಾಗೆ ಡ್ರೈ ಆಗಿ ಹುರ್ಕೊಳ್ತೀನಿ. ಇವತ್ತು ಒಂದು ಖಾರ ಮಾಡಿದ್ದಾಯಿತು, ಒಂದು ಸಿಹಿ ಮಾಡಿದ್ದಾಯಿತು ರೆಸಿಪಿ ನಿಮಗೆ ತೋರಿಸೋದಿಕ್ಕೆ. ನನಗೆ ಗೊತ್ತಿರಲಿಲ್ಲ ಈ Video ಅಪ್ಲೋಡ್ ಮಾಡೋ ಅಷ್ಟರಲ್ಲಿ 1K subscriber ಆಗ್ತೀರಿ ಅಂತ ಹೇಳಿ. 1K ಈ Video ಅಪ್ಲೋಡ್ ಮಾಡೋದ್ರಲ್ಲಿ 1K subscriber complete ಆಗಿತ್ತು. ಸಿಹಿ ಮಾಡಿದ್ದು ಕೂಡ ಖುಷಿ ಆಯಿತು ನನಗೆ. ನೋಡಿ, ಈ ರೀತಿ ಕೆಂಪಗೆ ಸೀಸಬಾರ್ದು ಯಾವುದು ಕೂಡ, ಸೀದಂಗೆ ಅಂದರೆ ಕಪ್ಪಾಗ್ಬಿಡುತ್ತೆ. ಉರಿನ ಕಡಿಮೆಲೇ ಇಟ್ಕೊಂಡು ಈ ರೀತಿ ಹುರ್ಕೊಳ್ಳೋಣ. ಇದನ್ನು ಹುರಿದು ಜಾರ್ಗೆ ಹಾಕ್ಕೊಳ್ತೀನಿ. ಚೆನ್ನಾಗಿರುತ್ತೆ ಈ ಖಾರ. ಎಷ್ಟು ದಿನ ನೀವೇನೋ ಒಳಕಲ್ಲೇನಾದರೂ ರುಬ್ತೀನಿ ಅಂದರೆ ಒಂದು 15 ದಿನ 20 ದಿನ ಹೊರಗಡೆನೇ ಇಟ್ಕೋಬಹುದು, ಅಷ್ಟು ಚೆನ್ನಾಗಿರುತ್ತೆ. ನಾವು ಮಿಕ್ಸಿಲಿ ನೀರೆಲ್ಲ ಹಾಕ್ಕೊಂಡು ರುಬ್ತೀವಲ್ವ, ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ ಅಂದರೆ ಒಂದು ತಿಂಗಳು ಸಹ ಇಟ್ಕೋಬಹುದು. ಜೀರಿಗೆ, ಮೆಣಸು, ಹುಣಸೆಹಣ್ಣು ಕೂಡ ಹಾಕ್ತೆ ನಾನು. ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಈಗ ತುಂಬ ಸ್ವಲ್ಪ ಕಡಿಮೆ ನೀರನ್ನು ಹಾಕ್ಕೊಂಡು ಗಟ್ಟಿಗೆ ರುಬ್ಕೋಬೇಕು. ಗಟ್ಟಿಗೆ ರುಬ್ಕೊಂಡು ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ ಅಂದರೆ ಒಂದು ತಿಂಗಳು ಸಹ ಇಡಬಹುದು. ಹೊರಗಡೆ ಒಂದು ವಾರ 10 ದಿನ ಖಂಡಿತ ಏನೂ ಆಗೋದಿಲ್ಲ, ಇಟ್ಕೋಬಹುದು. ಹುರಿದಿರ್ತೀವಲ್ಲ ಎಲ್ಲ ಸಾಮಗ್ರಿನೂ ಸಹ ಘಮ ಘಮ ಅನ್ನುತ್ತೆ. ಕ್ಯಾಪ್ ತೆಗೆದುಬಿಟ್ರೆ ಸಾಕು, ಉಪ್ಸಾರು ಖಾರ, ಉಪ್ಪೆಸ್ರು ಖಾರ, ಗೊಡ್ಗಾರ ಹೀಗೆಲ್ಲ ಹೇಳ್ತಾರೆ ಇದಕ್ಕೆ. ಸಖತ್ತಾಗಿರುತ್ತೆ. ಚಪಾತಿಗೆ ನಾನು ರವೆ ರೊಟ್ಟಿ ಕಲಸಿದ್ದೀನಿ. ರವೆ ರೊಟ್ಟಿಗೆ ನನ್ನ ಮಕ್ಕಳು ತುಪ್ಪ ಹಾಕ್ಕೊಂಡು ತಿಂತಾರೆ. ಬಿಸಿ ಬಿಸಿ ರೊಟ್ಟಿ ಮೇಕೆ ಸ್ವಲ್ಪ ಖಾರ ಹಾಕ್ಬಿಟ್ಟು ಅದಕ್ಕೆ ತುಪ್ಪ ಹಾಕ್ಕೊಂಡ್ರೆ 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ, ಅಷ್ಟು ಟೇಸ್ಟ್ ಇರುತ್ತೆ ಖಾರ ಅಂತ ಹೇಳಬಹುದು. ನೋಡಿ, ಖಾರ ಹಾಕ್ಕೊಂಡು ಮತ್ತು ಮೊಸರು ಕೂಡ ಹಾಕ್ಕೊಂಡು ತಿನ್ಬೋದು. ಬರೀ ಖಾರ ಮತ್ತು ಮೊಸರು ಮಿಕ್ಸ್ ಮಾಡ್ಕೊಂಡು ತಿಂದರೂ ಕೂಡ ತುಂಬಾ ಟೇಸ್ಟ್ ಇರುತ್ತೆ. ಬಿಸಿ ರೊಟ್ಟಿ ಮೇಲೆ ಈ ಥರ ಖಾರ ಹಾಕಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ, ತುಪ್ಪ ಎಲ್ಲ ಗಟ್ಟಿಯಾಗಿತ್ತು, ಹಂಗೆ ಸ್ವಲ್ಪ ಬಿಸಿ ಮಾಡಿದೆ, ಮೆಲ್ಟ್ ಆಯಿತು ನೋಡಿ. ಹೀಗೆ ತುಪ್ಪ ಹಾಕ್ಕೊಂಡ್ರೆ ಖಾರದ ಜೊತೆ ಸಖತ್ತಾಗಿರುತ್ತೆ. ನೋಡ್ತಾ ಇದ್ದೀರಿ, ಈಗ ರಾಗಿ ಹಲ್ವಾ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ರಾಗಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ ನಾನು. ಏನೋ ಬಟ್ಲಿಟ್ಕೊಂಡಿದ್ದೀನಿ, ಆ ಬೌಲಲ್ಲಿ ಒಂದು ಬೌಲು ರಾಗಿ ಹಿಟ್ಟು ತೊಗೊಂಡೆ. ಈಗ ಅದೇ ಬೌಲಲ್ಲಿ ಒಂದು ಬೌಲು ನೀರನ್ನು ಹಾಕ್ತಾ ಇದ್ದೀನಿ. ಗ್ರೈಂಡ್ರು ಅಂತ ಹೇಳಿದ್ರೆ ರುಬ್ಬೋದಿಲ್ಲ ಅಂತ ಹೇಳಿದ್ರೆ ರಾಗಿ ನೆನೆಸಿ ರುಬ್ತಾರಲ್ಲ, ಆ ಥರ ರುಬ್ಬೋದೇನು ಬೇಡ. ಇದು ಸುಮ್ಮನೆ ಒಂದು ರೌಂಡು ಗ್ರೈಂಡ್ ಮಾಡ್ತೀನಿ ಅಷ್ಟೇ. ಅಂದರೆ ಮಿಕ್ಸಿಲಿ ಒಂದು ರೌಂಡ್ ತಿರುಗಿಸೋದು, ಅಂದರೆ ಎಲ್ಲ ಮಿಕ್ಸ್ ಆಗಲಿ ಅಂತ ಹೇಳಿ ತಿರುಗಿಸಿ ಈಗ ನಾನು 2 ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಟೋಟಲಾಗಿ ಒಂದು ಬೌಲ್ ರಾಗಿ ಹಿಟ್ಟಿಗೆ 2 ಕಪ್ಪು ನೀರನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಹಾಲು ಹೆಚ್ಚಿಗೆ ಬೇಕಲ್ವಾ. ಕೆಲವರು ರಾಗಿ ಗೋಧಿ ನೆನೆಸ್ತಾರಲ್ಲ, ಅದ್ರ ಜೊತೆ ಕಾಯಿನೂ ತೆಂಗಿನಕಾಯಿನೂ ರುಬ್ಕೊಳ್ತಾರೆ, ತೆಂಗಿನ ಹಾಲು ಬೇಕು ಅಂತ ಹೇಳಿ ರುಬ್ಕೊಳ್ತಾರೆ. ಹಿಂಗೂ ಸಹ ಮಾಡ್ಬೋದು, ಸುಲಭ ಆಗುತ್ತೆ ಇದು. ಇದಂತೂ ತುಂಬ ಸುಲಭ, ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ. ನಾನಿವಾಗ ಸೋಸ್ಕೊಳ್ತೀನಿ, ಒಂದು ದೊಡ್ಡದು ಸೋಸುವಂಥದ್ರಲ್ಲಿ ಸೋಸ್ಕೊಳ್ತೀನಿ. ಕೆಲವರು ತೆಳುವಾದ ಬಟ್ಟೆಲೂ ಕೂಡ ಸೋಸ್ಕೋಬಹುದು, ನಾನು ಇದರಲ್ಲೇ ಸೋಸ್ಕೊಳ್ತೀನಿ.
ಇನ್ನೊಂದು ಸಲ ಟ್ರೈ ಮಾಡ್ತೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ನೆನೆಸಿ ಮಾಡ್ತೀನಿ. ರಾಗಿನೇ ಸ್ವತಃ ರಾಗಿನ ನೆನೆಸಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸುಲಭವಾಗಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು, ರುಚಿನೂ ಕೂಡ ತುಂಬ ಚೆನ್ನಾಗಿ ಬಂತು. ಹೀಗೂ ಕೂಡ ಮಾಡ್ಕೋಬಹುದು ಅಂತ ನನಗೆ ಗೊತ್ತಾಯಿತು. ನಾನು ಯಾವಾಗಲೂ ಕೂಡ ಮಾಡೇ ಇಲ್ಲ. ಹೇಳಬೇಕು ಅಂದರೆ ರಾಗಿ ಹಲ್ವನ, ರಾಗಿ ಹಾಲುಬಾಯಿನ ನಾನು ಮಾಡೇ ಇಲ್ಲ. ಇದೇ ಫಸ್ಟ್ ಮಾಡಿರುವಂಥದ್ದು. ಚೆನ್ನಾಗಿ ಬಂತು, ಟೇಸ್ಟ್ ಎಲ್ರಿಗೂ ಇಷ್ಟ ಆಯಿತು. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತಾಯ್ತಲ್ವಾ. ನೆಕ್ಸ್ಟು ಇನ್ನೊಂದು ಸಲ ಕೂಡ ಮಾಡಬಹುದು. ರಾಗಿದು ಎಲ್ರಿಗೂ ಇಷ್ಟ ಆಗುತ್ತೆ, ಒಳ್ಳೆಯದಲ್ವ ಆರೋಗ್ಯದ ದೃಷ್ಟಿಯಿಂದ. ರಾಗಿ ಪದಾರ್ಥನ ನಾವು ಈ ಟೈಮಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ ರಾಗಿ ಅಲ್ವಾ, ಅದರಲ್ಲಿ ನಾವು ನೋಡಿ ಈ ರೀತಿ ಹಾಲನ್ನು ತಗೊಂಡಿದ್ದೀನಿ ನಾನೀಗ ಒಂದು ಬೌಲಲ್ಲಿ, ಅಂದರೆ ಒಂದು ಪಾತ್ರೆಯಲ್ಲಿ ಆಗಿದೆ, ತುಂಬ ಆಗಿದೆ ನೋಡಿ, ಚೆನ್ನಾಗಾಗಿದೆ ಹಾಲು. ಸೋಸ್ಕೊಂಡಿದ್ದೀನಿ. ನನಗೆ ಏನು ರಾಗಿ ಹಿಟ್ಟು ತೊಗೊಂಡಿದ್ದೆ, ಅದೇ ಬೌಲಲ್ಲಿ ಮುಕ್ಕಾಲು ಬೌಲು ಬೆಲ್ಲ ತಗೊಳ್ತಾ ಇದ್ದೀನಿ. ಬೆಲ್ಲ ತಗೊಂಡು ಒಂದು ಮುಕ್ಕಾಲು ಇಲ್ಲ ಅರ್ಧಕ್ಕೆ ಕಡಿಮೆನೇ ಇರಲಿ ನೀರನ್ನು, ಬೆಲ್ಲ ಕರ್ಗೋಕೆ ಮಾತ್ರ ನೀರು ಹಾಕ್ಕೊಳ್ತಾ ಇರೋದು. ಬೆಲ್ಲದ ಪಾಕ ಮಾಡ್ಕೋಬೇಕು ಅಂತ ಏನಿಲ್ಲ. ಬೆಲ್ಲ ಕರಗಲಿ, ಬೆಲ್ಲದಲ್ಲೇನಾದರೂ ಕಲ್ಲು ಸ್ವಲ್ಪ ಗಲೀಜಿದ್ರೆ ಕರಗೋದ್ಮೇಲೆ ಒಂದ್ಸಲ ಸೋಸ್ಕೋಬೇಕಷ್ಟೆ. ಆದರೆ ವಿಡಿಯೋದಲ್ಲಿ ತೋರಿಸ್ದಂಗೆ 10 ನಿಮಿಷ ಕಾಲು ಗಂಟೆಗೇ ಹಲ್ವಾ ಆಗಿಲ್ಲ, ಸುಮಾರು 2 ಗಂಟೆ ಹಿಡ್ದಿದೆ ಕೆಲಸ. ಚೆನ್ನಾಗಿ ಅದು ತುಪ್ಪ ಬಿಡೋವರೆಗೂ ತಿರುಗಿಸ್ತಾ ನಾನು ಮಾಡಿದ್ದೀನಿ. ಸುಮಾರು 2 ಗಂಟೆ ಟೈಮ್ ಆಯಿತು. ಕೆಲವು ವಿಡಿಯೋಗಳಲ್ಲಿ ನೋಡ್ತಿರಲ್ವ, 1 ನಿಮಿಷಕ್ಕೆ 5 ನಿಮಿಷಕ್ಕೆಲ್ಲ ಹಲ್ವಾ ರೆಡಿ ಆಗಿಬಿಡುತ್ತೆ ಅಂತಾರಲ್ಲ, ಸುಳ್ಳು ಅದು. ಅಂದರೆ Video ಲೆಂತಿ ಆಗುತ್ತೆ ಅಂತ ಹೇಳಿ ನಾವು ಹಾಗೇ ತೋರಿಸ್ಬೇಕಾಗುತ್ತೆ. ಫಾಸ್ಟಲ್ಲಿಟ್ಟು, ಇಲ್ಲಾಂದರೆ ಒಂದು ನಿಮಿಷ ತೋರಿಸಿ ಮತ್ತೆ ಅದನ್ನು ಮೂವ್ ಮಾಡಿ ನಾವು ತೋರಿಸ್ಬೇಕಾಗುತ್ತೆ. ಎಲ್ಲರೂ ಸಹ ಹಾಗೇನೆ. ಆದರೆ ಒಂದು ಹಲ್ವಾ ಮಾಡ್ತೀವಿ, ಯಾವುದೇ ಪದಾರ್ಥದಿಂದ ನೀವು ಹಲ್ವಾ ಮಾಡ್ತೀನಿ ಅಂದರೆ ಒಂದು ಮೈಸೂರು ಪಾಕ್ ಅಂತ ಆಗಲಿ ಹಲ್ವಾ ಅಂತ ಆಗಲಿ ಸುಮಾರು 1-2 ಗಂಟೆ ಕೆಲಸ ಹಿಡಿಯುತ್ತೆ, ನೆನ್ಪಿಟ್ಕೊಳ್ಳಿ. ಬೆಲ್ಲ ಕರಗೋದಕ್ಕೆ ಸ್ಪೂನಲ್ಲಿ ನಾನು ತಿರುಗಿಸ್ತಾ ಇದ್ದೀನಿ. ಬೆಲ್ಲ ಕರಗೋಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ ನೋಡಿ. ಇವಾಗ ಬೆಲ್ಲ ಕರಗಿದೆ. ಒಂದೆರಡು ಕುದಿ ಕುದ್ದ ಮೇಲೆ ಸೋಸ್ಕೊಳ್ತೀನಿ. ಆದಷ್ಟು ಸ್ವಲ್ಪ ಬೆಲ್ಲಕ್ಕೆ ನೀರು ಕಡಿಮೆನೇ ಹಾಕ್ಕೊಳ್ಳಿ ಹಾಕೋಬೇಕಾದ್ರೆ. ಈಗ ಸೋಸ್ಕೊಂಡು ನಾನು ಅದೇ ಕಡಾಯಿಗೆ ನಾನು ಕರಗಿಸಿರುವಂಥ ಬೆಲ್ಲದ ನೀರನ್ನು ಹಾಕಿ, ರಾಗಿ ಹಾಲನ್ನು ಏನು ತೊಗೊಂಡಿದೆ, ರಾಗಿ ಹಿಟ್ಟಿಂದ ಬಂದಂಥ ಹಾಲು, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಕೈ ಬಿಡಬಾರ್ದು, ಉರಿನ ಕಡಿಮೆಲೇ ಇಟ್ಕೋಬೇಕು ಆಯಿತಾ. ತಳ ಸ್ವಲ್ಪ ಪಾತ್ರೆ ತಳ ಮಂದ ಇರುವಂಥ ಪಾತ್ರೆನೇ ಇಟ್ಕೊಳ್ಳಿ. ಉರಿ ಆದಷ್ಟು ಗ್ಯಾಸ್ ಉರಿ ಕಡಿಮೆಲೇ ಇಟ್ಕೊಂಡು ನೀವು ಮಾಡಬೇಕು. ತುಪ್ಪನೇನು ಜಾಸ್ತಿನೇ ಬಳಸಬೇಕು ಅಂತೇನಿಲ್ಲ. ನಾನಿಲ್ಲಿ ಒಂದು 5 ಸ್ಪೂನ್ ತುಪ್ಪ ಬಳಸ್ದೆ. ಮಕ್ಕಳು ತಿನ್ನೋದಲ್ವ, ಪರವಾಗಿಲ್ಲ ತುಪ್ಪ ತಿನ್ನಲಿ ಅಂತ ಹೇಳಿ. ನೋಡಿ ಕಲರು ಕೂಡ ತುಂಬ ಚೇಂಜ್ ಆಗ್ತಾ ಇದೆ. ನಾನು ಏಲಕ್ಕಿ ಪುಡಿನ ಸಕ್ಕರೆಯಲ್ಲಿ ಹಾಕಿ ಪೌಡ್ರು ಮಾಡ್ಕೊಂಡಿದ್ದೆ, ಅದು ಕೂಡ ಹಾಕಿದ್ದೀನಿ. ಕಪ್ಪು ಎಳ್ಳು ಕೂಡ ಹಾಕ್ತೆ, ಅದು ಸ್ಕಿಪ್ ಆಗಿಬಿಟ್ಟಿದೆ Video. ಸ್ವಲ್ಪ ಕಪ್ಪು ಎಳ್ಳು ಕೂಡ 1-2 ಸ್ಪೂನು ಸಾರಿ, ಬರೀ ಕಪ್ಪೆಳ್ಳು ಅಂತೀನಿ, ವೈಟ್ ಎಳ್ಳು, ಅದನ್ನು ಹುರಿದು ಒಂದೆರಡು ಸ್ಪೂನು ಅದನ್ನು ಕೂಡ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸುಮಾರು 1 ಅವರ್ ಬೇಯಿಸಿದ್ದೀನಿ. ಚೆನ್ನಾಗಿ ತಿರುವಿ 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 ಆ ಸೈಡೆಲ್ಲ ತುಪ್ಪ ಬಿಟ್ಕೊಳ್ಳುತ್ತೆ, ಆವಾಗ ಗೊತ್ತಾಗುತ್ತೆ ನಮಗೆ ರೆಡಿ ಆಗಿದೆ ಅಂತ ಹೇಳಿ. ಆ ನಂತರ ಈ ಥರ ಒಂದು ಪಾತ್ರೆಗೆ ಇಲ್ಲ ತಟ್ಟೆಗಾದರೂ ಸರಿ ಈ ಥರ ನೀವು ಕೂಡ ಹಿಂಗೆ ಹಾಕೋಬೋದು. ಹಾಕಿ ಚೆನ್ನಾಗಿ ಮೇಲೆ ನೈಸ್ ಮಾಡಿ ಇಟ್ಕೊಳ್ಳಿ. ಸುಮಾರು 1 ಗಂಟೆ ಆದರೂ ಸಹ ನೀವು ಬಿಡಬೇಕು.
ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಅಂತ ಹೇಳಿ ಹೇಳ್ಕೊಟ್ಟಿದ್ದೀನಿ. ಯೂಟ್ಯೂಬಲ್ಲಿ ಒಂದೆರಡು ನಿಮಿಷಕ್ಕೆ 5 ನಿಮಿಷಕ್ಕೆ ಹಲ್ವ ಆಗುತ್ತೆ ಖಂಡಿತ ಅಲ್ಲ, ಅದಕ್ಕೆ ಸಮಯ ಹಿಡಿಯುತ್ತೆ, 1ರಿಂದ 2 ಗಂಟೆ ಸಹ ಆಗುತ್ತೆ. ಆದರೂ ಮನೆಯಲ್ಲಿ ತುಂಬ ಟೇಸ್ಟಿಯಾಗಿ ಕೂಡ ನಾವು ಹಲ್ವನ ಮಾಡ್ಕೋಬಹುದು. ಟೇಸ್ಟ್ ಕೂಡ ಮಾಡ್ತೀನಿ. ಬಾಯಲ್ಲಿ ಹಾಕಿದ್ರೆ ಕರಗುತ್ತೆ, ತುಪ್ಪದ ಅರೋಮಾ, ಟೇಸ್ಟ್ ಅಂತೂ ಸಖತ್ತಾಗಿದೆ. ಜಾಕಿ ತಿನ್ನಿಸ್ತೀನಿ ಈಗ, ಸಖತ್ತಾಗಿದೆ. ಮಗಳು ಜಾಕಿ ನೋಡಿ ಟೇಸ್ಟ್ ಮಾಡ್ಬಾ, ಹೇಗಿದೆ ಹೇಳಬೇಕು, ನಿಮ್ಮ ಅಮ್ಮನ ಕೈಲಿ ಮಾಡಿಸ್ಕೋಬೇಕು. ಬಾ ಹಿಂಗೆ ಬಾ, ನೋಡಿ ಹಂಗಿದೆ ತುಪ್ಪದ ಘಮ, ಟೇಸ್ಟು ಬಾಯಲ್ಲಿ ಮಡಗಿದ್ರೆ ಕರ್ಗಂಗೆ ಐತಲ್ವಾ. ನೋಡಿ ರಾಗಿ ಅಲ್ವಾ ಎಲ್ರಿಗೂ ಇಷ್ಟ ಆಗುತ್ತೆ, ತಿನ್ನು, ಸಖತ್ತಾಗಿದೆ ಮಾತ್ರ ಟೇಸ್ಟ್ ಅಂತೂ. ನೀವು ಟ್ರೈ ಮಾಡಿ, ನೀವು ಕೂಡ ಹೇಳ್ತಾರೆ, ಮಕ್ಕಳು ಕೂಡ ಹೇಳ್ತಾರೆ, ಅಷ್ಟು ಚೆನ್ನಾಗಿದೆ. ಡ್ರೈ ಫ್ರೂಟ್ಸು ಕೂಡ ಹಾಕ್ಬೋದು, ನಗು ಅವನಿಗೆ ಕ್ಯಾಮ್ರಾದಲ್ಲಿ ಬರೋಕ್ಕೆ. ಹೇಗಿತ್ತು ಅಂತ ಹೇಳಿ ಇವತ್ತಿನ Video ಇಷ್ಟ ಆಗಿದೆ ಅನ್ನೋದಾದರೆ ಹೆಚ್ಚು ಲೈಕ್ ಬರಲಿ, ಶೇರ್ ಮಾಡಿ, ಹಾಗೂ ಹೊಸದಾಗಿ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದರೆ ಒಂದಂತೂ ಖುಷಿ ಇವತ್ತು ಸ್ವೀಟು ಜೊತೆಗೆ ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮೆಲ್ರಿಗೂ ಕೂಡ 1K subscriber ಆಗಿದ್ದೀರಿ. 70,000 75,000 ಸಬ್ಸ್ಕ್ರೈಬರ್ನ ನೋಡಿರುವ ನಾನು ಇವತ್ತು 1K subscriber ನೋಡಿದ್ರೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ತುಂಬ ಕಡಿಮೆ Video ಸಬ್ಸ್ಕ್ರೈಬರು 1000 ಆಗಿದ್ದೀರಿ ಅಂದರೆ ನಿಮ್ಮೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೋ ಮಾತು ತೊದಲು ಬರ್ತಾ ಇದೆ ಇವತ್ತು, ಗೊತ್ತಿಲ್ಲ, ತುಂಬ ಖುಷಿ ಆಗ್ತಾಯಿದೆ, ಅದಕ್ಕೆ ಇರಬಹುದು. ನಿಮ್ಮೆಲ್ರಿಗೂ ಪ್ರೀತಿಯ ಧನ್ಯವಾದಗಳು. ನನಗೆ ಗೊತ್ತಿಲ್ಲದೆ ಇವತ್ತು ಸಿಹಿ ಮಾಡಿದ್ದೀನಿ. 1K subscriber ಆಗಿರೋದಕ್ಕೆ ಸ್ವೀಟು ಅಂತ ಅಂದ್ಕೊಳ್ತಾ ಇದ್ದೀನಿ. ಸಖತ್ ಖುಷಿ ಆಗ್ತಾಯಿದೆ. ಬೇಗ ಬೇಗ ಇನ್ನೂ ಬೇಗ ರೀಚ್ ಆಗಿ ನಿಮ್ಮೆಲ್ಲರ ಆಸೆಯಂತೆ 1 lakh ಸಬ್ಸ್ಕ್ರೈಬರ್ನ ಬೇಗ ಮಾಡ್ಕೊಳ್ಳೋ ಥರ ಭಗವಂತ ನನ್ನ ರಾಯರ ಅನುಗ್ರಹ ಎಲ್ಲ ಸಾಧ್ಯ ಆಗುತ್ತೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ Video ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. Video ಇಷ್ಟ ಆಗಿದೆ ಅನ್ನೋದ್ರೆ ಹೆಚ್ಚು ಲೈಕ್ ಬರಲಿ, ಶೇರ್ ಮಾಡಿ, ಹಾಗೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಹೀಗೆ ಮುಂದುವರಿಲಿ ಅಂತ ಕೇಳ್ತಾ ಮತ್ತೊಂದು ನನ್ನ Daily ವ್ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ Video ನೋಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. Bye, take care.